ನಮಸ್ಕಾರ, ಇದು ಮೆಟ್ಲಿಂಗ್ ರೋಡು, 4 ಎಕರೆ ಲ್ಯಾಂಡು, ಫುಲ್ ಖಾಲಿ. ಹದ್ಬಸ್ತ್ ಮಾಡಿ ಪಿಂಚಿನ್ ಮಾಡವ್ರೆ. ಇದೇನು ಪಿಂಚಿನ್ ಮಾಡವ್ರೆ, ಇದು 4 ಎಕರೆ. ಸಾತ್ನೂರಿಂದ 5 ಕಿಲೋಮೀಟ್ರ್ ಆಗುತ್ತೆ.
Take the next right, then turn left.
ಸಾತ್ನೂರಿಂದ 5 kilometre ಆಗುತ್ತೆ. ರೆಡ್ ಸಾಯಿಲು, ಚೆನ್ನಾಗಿದೆ ಭೂಮಿ. ನೋಡಿ, ಎಲ್ಲ ಹದ್ಬಸ್ತ್ ಮಾಡಿ ಪಿಂಚಿನ್ ಮಾಡಿದ್ರೆ ಡೆವಲಪ್ ಮಾಡ್ಕೋಬೇಕು. ಫುಲ್ ಖಾಲಿ ಇದೆ, 4 ಎಕರೆ. ಜಾಗ ಚೆನ್ನಾಗಿದೆ, ವ್ಯೂಸ್ ಚೆನ್ನಾಗಿದೆ. ನೋಡಿ, ಬೆಟ್ಟ ಇದೆ, ಬೆಟ್ಟದ ಪಕ್ಕನೇ ಬರುತ್ತೆ. ಊರಿಂದ ಒಂದು 300 ಮೀಟ್ರು, ತಾರ್ ರೋಡಿಂದ ಒಂದು 100 ಮೀಟ್ರು. ಸೂಪರ್ ಲ್ಯಾಂಡ್, 4 ಎಕರೆ. Okay, thank you.